ಕುಚುಕು ಕುಚುಕು ನನ್ನ ಚಡ್ಡಿ ದೋಸ್ತ್ ಕಣ ಕುಚುಕು.
ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ರೆ ಕೆಲಸ ಮಾಡೋದ್ನ ಬಿಡ್ಬೇಕು. ಏನ್ ಬಿಡ್ಬೇಕು? ಚಿಲ್ರೆ ಕೆಲಸ ಮಾಡೋದ್ನ ಬಿಡ್ಬೇಕು.
challenging star ನಮ್ಗೆಲ್ಲ ದೇವ್ರು.
Boss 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 boss
Happy birthday ಅಣ್ಣ. ತುಂಬಾ ಇಷ್ಟ ಆಗ್ತಾ ಇದೆ. ಇಷ್ಟೊಂದು ಜನ ಫ್ಯಾನ್ಸ್ಗಳು ತುಂಬಾ ಇಷ್ಟ ಆಗ್ತಾ ಇದೆ. ನಾನು ತುಂಬಾ ಕ್ರೌಡ್ ಇದೆ. ನನ್ನ ಅಣ್ಣನ್ ತರ ಟ್ರೀಟ್ ಮಾಡ್ತಾ ಇದೀನಿ. Happy birthday D boss. ಅದು ನನ್ನ ಪ್ರೀತಿ ಅಣ್ಣನ ಅಭಿಮಾನಕ್ಕೋಸ್ಕರ ಬರ್ಸ್ಕೊಂಡಿದೀನಿ. ತುಂಬಾ ಖುಷಿ ಆಗ್ತಾ ಇದೆ. ನಾನು ಎರಡ್ ಸ ಎರಡನೇ ಸತಿ ಇದು ಬಂತಾ ಇರೋದು, ತುಂಬಾ ಖುಷಿ ಆಗ್ತಾ ಇದೆ.
ಅವ್ರು ಯಾವತ್ತಿದ್ರು ದೇವ್ರ ದೇವ್ರೆ. ಜೈ DBoss.
ಒಂದು ಹತ್ತು ವರ್ಷದಿಂದ ಬಾಸ್ ಅಭಿಮಾನಿ, ಹತ್ತು ವರ್ಷದಿಂದ ಬ- ಅದು- ಅದು ಬಾಸ್ ಅಭಿಮಾನಿ. ಅವರು ಒಳ್ಳೆತನ, ಅವ್ರದ್ದು ಫಿಲಮ್ ಎಲ್ಲ ನೋಡ್ತಾ ಇರ್ಬೋದು. ಜೈ DBoss.
ಕುಚುಕು ಕುಚುಕು ನನ್ನ ಚಡ್ಡಿ ದೋಸ್ತ್ ಕಣ ಕುಚುಕು. ಗೆಳೆಯ ಜೀವದ್ ಗೆಳೆಯ ನಿನ್ಗೆ ಶಾನೆ ಕೋಪ ಕಣೋ. ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಬಾಸ್ ಬಾಸ್ ಬೇಗ ಒಂದಾಗಿ DBoss Kichcha boss ಬೇಗ ಒಂದಾಗಿ ಬಾಸ್ ವೇಟ್ ಮಾಡ್ತಾ ಇದೀವಿ. ಜೈ
ಇಬ್ರು ಒಂದಾಗ್ಲಿ ಬೇಗ.
ತಲಕಾಡಿಂದ ಬಂದಿದ್ದೀವಿ ನಾವು. darshan ಸರ್ ಅಭಿಮಾನಿ. ಮತ್ತೆ ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಮೊದಲು ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡ್ಬೇಕು. ಜೈ DBoss.
ಬಂದಿರೋದಣ್ಣ ನಮ್ಮ ಬಾಸ್ ನೋಡಕ್ಕೆ ಇಲ್ಲಿಗೆ ಬೆಳಗ್ಗೆ ಎರಡು ದಿವಸ ಆಯ್ತು ಬಂದು ಇಲ್ಲಿ. ಈ ಬಾಸ್ ದರ್ಶನ ಸಿಕ್ಕರೆ ಸಾಕು ಅನ್ಕೈತಿದೀವಿ ಅಣ್ಣ.
ದರ್ಶನ ಸಿಕ್ಕರೆ ಹೆಂಗಿರುತ್ತೆ ನೋಡ್ತಿದ್ದಂಗೆ?
ಏ, ಅವಾಗ ಬೇರೆನೇ ಇದೆ ಅಣ್ಣ.
ಓಕೆ.
ಹಾ, ಮತ್ತೆ ಹುಟ್ಟು ಬಂದಂಗ ಆಗುತ್ತೆ ತಾಯಿ ಗರ್ಭಲಿದ್ದ. ನಮ್ಗ್ ದೇವ್ರಣ್ಣ, ನಮ್ಗ್ ದೇವ್ರು.
ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಅಲ್ಲ, ಪ್ರತಿ ವರ್ಷನೇ ಬರ್ತಾ ಇರೋದು ಇಲ್ಲಿಗೆ.
ಓಕೆ, ಸೊ ಇವಾಗ ಕಾಟೇರ ಬಂತು, ಹೆಂಗ ಅನಿಸ್ತು?
ಸೂಪರ್ ಅಣ್ಣ, ಸೂಪರ್. ನಮ್ ಬಾಸ್ ಸೂಪರ್ ಅಣ್ಣ.
ಓಕೆ.
challenging star ನಮ್ಗೆಲ್ಲ ದೇವ್ರು.
ನಿನ್ನ ನೋಡಿ ಸುಮ್ಮನೆ ಜೈ ಜೈ DBoss, ಜೈ DBoss, ಜೈ DBoss, ಜೈ ಜೈ DBoss. ನಮ್ಮ ಬಾಸ್ ಯಾರು? Challenging star.